ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ನಾನೀಗೇನು ಹೇಳಕ್ಕೆ ಬಂದಿದ್ದೀನಿ ಅಂದರೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಒಂದು ವಿಷಯ ನಡೆಯಿತು. ಏನಪ್ಪ ವಿಷಯ ನಡೆಯಿತು ಅಂದರೆ, ಕಾಂಗ್ರೆಸ್ನವರು ಧರಣಿ ಮಾಡಿದ್ರು. ಏನು ವಿಷಯವಾಗಿ? ನೆರೆಗಾ ವಿಷಯವಾಗಿ. ರಾಮ್ಜಿ ಬಿ ಜಿ ರಾಮ್ಜಿ ನೆರೆಗಾ ವಿಷಯವಾಗಿ ಧರಣಿ ಮಾಡಿದರು. ಧರಣಿ ಮಾಡಿ ಫ್ರೀಡಮ್ ಪಾರ್ಕಲ್ಲಿ ಹೋಗಿ ಚಳುವಳಿ ಮಾಡಿ ಅಲ್ಲೇನು ಭಾಷಣ ಬಿಗಿದ್ರು ಗೊತ್ತಾ? ರಾಮ್ಜಿ ಇದನ್ನ ಮಾಡಿದ್ರೆ ಗ್ರಾಮ ಪಂಚಾಯತಿಗಳಿಗೆಲ್ಲ ಅನ್ಯಾಯ ಆಗುತ್ತೆ, ಮೋಸ ಆಗುತ್ತೆ, ಹಂಗೆ ಹಿಂಗೆ ಅಂತೆಲ್ಲ ಹೇಳಿದ್ರು. ಆದರೆ ಹಿಂದೆ ಇದ್ದಿದ್ದು ನೂರು ದಿನಕ್ಕಿತ್ತು. ಇವಾಗ ಸೆಂಟ್ರಲ್ ಗೌರ್ಮೆಂಟ್ ಏನು ಮಾಡಿದೆ, ನೂರ ಇಪ್ಪತ್ತೈದು ದಿನ ಮಾಡಿದೆ. ಗ್ರಾಮಸ್ಥ ಗ್ರಾಮದ ಕಾರ್ಮಿಕರಿಗೆ ಯಾವ ರೀತಿ ತೊಂದರೆ ಆಗುತ್ತೆ, ಯಾವ ರೀತಿ ಮಾತಾಡ್ತಾರೆ ಅಂತ ಇವರು, ಹಾಂ, ಇವ್ರ ನಾಲಿಗೆ ಎಲ್ಬಿಲ್ಲ, ಎಲ್ಬಿಲ್ಲದ ನಾಲ್ಗೆನಲ್ಲಿ ಹೆಂಗೆ ಬೇಕಾದರೂ ಮಾತಾಡ್ಬೋದಾ? ಹಾಂ, ಇದು ಸರಿಯಾದ ಕ್ರಮನಾ? ಹಾಂ, ಇದನಿಗೆ ಯಾವ ರೀತಿ ಇದನ್ನು ಮಾಡ್ಕೋಬೇಕು? ಆ ಸಿದ್ದರಾಮಯ್ಯ ಇದ್ದಾರಲ್ಲ, ಸಿದ್ದರಾಮಯ್ಯ ಆ್ಯಂಡ್ ಖಾನ್, ಸಿದ್ದರಾಮಯ್ಯ ಖಾನು ಮತ್ತು ಡಿ ಕೆ ಶಿವಕುಮಾರು ಮತ್ತು ಸುರ್ಜೇವಾಲಾ ಎಲ್ಲರೂ ತಲೆಗೆ ಪೇಟ ಕಟ್ಕೊಂಡು, ತಲೆಗೆ ಪೇಟ ಕಟ್ಟಿದ್ರು ಯಾಕೆ ಕಟ್ಟಿದ್ರು ಪೇಟ ಅಂತ ಗೊತ್ತಿಲ್ಲ. ಕಟ್ಕೊಳ್ಳೋ ಉದ್ದೇಶ ಏನು? ರೈತರು ಕಟ್ಕೋತಾರೆ, ಹೌದು, ನಮಗೂ ಗೊತ್ತು. ನೀವು ರೈತರಾ? ಅಲ್ಲ ರೀ, ಆಡಬೇಕು ನಾಟಕ, ಎಷ್ಟು ಮಟ್ಟಿಗೆ ಆಡಬೇಕು ಅದು ಅಷ್ಟೇ ಆಡಬೇಕು. ನೀವು ನ ಸಿದ್ದರಾಮಯ್ಯ ಅಂತ ಜಗತ್ತಿಗೆಲ್ಲ ಗೊತ್ತು, ರೈತ ಅಂತ ಗೊತ್ತಿಲ್ಲ. ಅರ್ಥ ಆಯ್ತಾ? ನೀ ಪೇಟ ಕಟ್ಕೊಂಬಿಟ್ರೆ ಸಿದ್ದರಾಮಯ್ಯ ಆಗ್ಬಿಡ್ತೀಯಾ, ರೈತರಾಗ್ಬಿಡ್ತೀಯಾ? ಏನ್ರಿ ಇದು ತಮಾಷೆ? ಏನೇನು ನಾಟಕ ಆಡ್ತೀರಪ್ಪ ರಾಜಕಾರಣಿಗಳು, ಅರ್ಥ ಆಯ್ತಾ? ಒಂದು ಎರಡನೇದು ಇನ್ನೊಂದೇನು ಅಂತಂದರೆ, ವಿಧಾನಸಭೆಯಲ್ಲಿ ಇವತ್ತು ಚರ್ಚೆಗೆಲ್ಲ ಅವಕಾಶ ಇತ್ತು. ಏನು ಚರ್ಚೆ ಮಾಡಿದ್ರು? ಏನೂ ಚರ್ಚೆ ಮಾಡಲಿಲ್ಲ. ಅದು ನನಗೆ ಬದಿಗೆ ಒತ್ಬಿಟ್ರು. ಯಾವುದು ಗವರ್ನರ್ಗೆ ಏನು ಅಗೌರವ ತೋರಿಸಿದ್ರು ಆ ವಿಷಯನೀಗ ಅಲ್ಲೇ ಕೈ ಬಿಟ್ಬಿಟ್ರು. ಅವರೇನೋ ಅವರು ಅಧ್ಯಕ್ಷ ಇದ್ದಾರಲ್ಲ, U T Khader, U T Khader ಆಯಿತು ಮಾತು ಕೊಡ್ತೀನಿ, ಚರ್ಚೆ ಮಾಡೋಕ್ಕೆ ಅವಕಾಶ ಕೊಡ್ತೀನಿ, ಹಂಗೆ ಹಿಂಗೆ ಅಂತ ಹೇಳ್ಕೊಂಡು ಈಗ ನಾಳೆ ರಾತ್ರಿ ಹಿಂಗೆ ಅಂತೇಳಿ ಅದನ್ನೀಗ ಮುಂದಕ್ಕೆ ಹಾಕ್ಬಿಟ್ರು. ಅರ್ಥ ಆಯ್ತಾ? ಆದರೆ ಆಗಲಿಲ್ಲ. ಮತ್ತು ಮೂರನೇ ವಿಷಯ, ಮೂರನೇ ವಿಷಯ ಏನಪ್ಪ ಅಂತಂದರೆ, ನಮ್ಮ ರಾಜ್ಯದ ಅಬಕಾರಿ ಇಲಾಖೆಯ ಮಂತ್ರಿಗಳು ಲಂಚ ಸ್ವೀಕಾರ ಮಾಡಿದ್ದಾರೆ ಹಂಗಂತ, ಲಂಚ ಸ್ವೀಕಾರಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ ಹಂಗಂತ ಅವ್ರ ಮೇಲೆ ರಾಜೀನಾಮೆ ಕೊಡಬೇಕು ಅಂತ ಆರ್ ಅಶೋಕ್ ಮತ್ತು ಅವರ ಸಂಗಡಿಗರು, ವಿರೋಧ ಪಕ್ಷದ ಬಿ ಜೆ ಪಿ ವಿರೋಧ ಪಕ್ಷದ ನಾಯಕರೆಲ್ಲರೂ ಒಕ್ಕೊರಳಿನಿಂದ ಕೇಳಿದ್ರು. ಏನು ಮಾಡಿಬಿಟ್ರು ಅವರು? ಏನೂ ಮಾಡಲಿಲ್ಲ. ಈಗ ಅವ್ರು ಏನು ಮಾಡಬೇಕು ಅಂದರೆ ಅಹೋರಾತ್ರಿ ಧರಣಿ ಅಂತ ಹೇಳಬೇಕು ಅಷ್ಟೇ. ಇಲ್ಲ ಇನ್ನೂ ಒಂದಿನ ಅದನ್ನೀಗ ಸದನದಲ್ಲಿ ಕೂತ್ಕೊಂಡು ಇಳಿದು ಕೂಗಾಟ ಮಾಡಿ ಕಿಚ್ಚಾಟ ಮಾಡಿದ್ರೆ ಏನಾದ್ರೂ ಒಂದು ಇದು ಮಾಡ್ಬೋದು. ಅವರ ಮೇಲ ಅವರ ಅಧಿಕಾರಿಗಳ ಈಗಾಗಲೇ ಅವರು ಜೈಲಲ್ಲಿದ್ದಾರೆ. ಮೂರು ದಿನನೋ ನಾಲ್ಕು ದಿನನೋ ಆಯಿತು ಅವ್ರು ಜೈಲಿಗೆ ಹೋಗಿ. ಅವರು ವಿಡಿಯೋನಲ್ಲಿ ಹೇಳಿದ್ದಾರೆ ಏನಂತ, ಮಂತ್ರಿಗೂ ಕೊಡಬೇಕು ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಅವ್ರು ಕೇಳ್ತಾವ್ರೆ, ಮಂತ್ರಿಗೂ ಕೊಡಬೇಕು ಅಂದವರಪ್ಪ, ಏನಿದು, ಇದು ನಿಮ್ಮ ನ್ಯಾಯ ಏನು, ನಿಮ್ಮ ಪಂಚಾಯತಿ ಏನು ಅಂತ ಎಲ್ಲ ಕೇಳಿದ್ರೆ ಅದಕ್ಕೆ ತಕ್ಕಾದ ಉತ್ತರ ಇಲ್ಲ. ಹಾಂ, ಮುಖ್ಯಮಂತ್ರಿಗಳು ಅದಕ್ಕೆ ಸ್ಪಂದನೆಯೇ ಇಲ್ಲ. ಇವ್ರು ತಪ್ಪು ಮಾಡ್ತಾ ಇರೋದು, ಮುಂದಕ್ಕೆ ಒಯ್ತಾ ಇರೋದು ಅಷ್ಟೇ. ಇವ್ರನ್ನ ಯಾರು ಕೇಳಬಾರ್ದು, ಯಾರು ಪ್ರಶ್ನೆ ಮಾಡಬಾರ್ದು. ಪ್ರಶ್ನೆ ಮಾಡೋಕ್ಕೇನು, ಪ್ರಶ್ನೆ ಮಾಡಿಬಿಟ್ಟು ಏನು ಮಾಡ್ಕೋತೀರಾ? ಏನೂ ಮಾಡ್ಕೊಳ್ಳಲ್ಲ. ಅವ್ರದ್ದು ಮೂಡ ಹಗರಣ ಆಯ್ತಲ್ಲ ಹಂಗೆ. ಪ್ರಶ್ನೆ ಮಾಡಿದ್ರೆ ಇದನ್ನು ಮಾಡಿದ್ರೆ ಏನಾಯಿತು? ಏನೂ ಮಾಡಲಿಲ್ಲಪ್ಪ, ಅವ್ರು ಆರಾಮಾಗಿ ಅವರೇ. ಮೂಡ ಹಗರಣದ ತೀರ್ಪೇ ಬರಲಿಲ್ಲ, ಅದು ಕೊಡಲೇ ಇಲ್ಲ ಯಾರಿಗೂ, ಆ ವಿಷಯನೇ ಆಗಲಿಲ್ಲ. ಹಂಗೆ ಈ ಸಿದ್ದರಾಮಯ್ಯನಿಗೆ ಗೊತ್ತಾಗ್ಬಿಟ್ಟಿದೆ ಬಿ ಜೆ ಪಿ ವೀಕು ಅಂತ. ಅದಕ್ಕೆ ಬಿ ಜೆ ಪಿ ವೀಕ್ ಅಂತ ಅಂದ್ಕೊಂಡು ಈ ಥರ ಒಂದು ಒಂದಲ್ಲ ಒಂದು ರೀತಿ ಪಂಚಾಯತಿ ಮಾಡ್ತಾಯಿದ್ರು. ನಾಲ್ಕನೇದು ನಾಲ್ಕನೇದು ಏನಪ್ಪ ಹಂಗಂದರೆ ರಾಜೀವ್ ಗೌಡ. ರಾಜೀವ್ ಗೌಡ ಎಲ್ಲ ಮಂಗಳೂರಲ್ಲಿ ಮತ್ತು ಕೇರಳ ಬಾರ್ಡ್ರಲ್ಲಿ ಸಿಕ್ಕಿದ್ರು ಹಂಗಂತೇಳಿ ಹಿಡ್ಕೊಂಬಂದು ಡಾಕ್ಟ್ರದು ಚೆಕಪ್ ಎಲ್ಲ ಮಾಡಿ ಮತ್ತು ಅವರಿಗೆ ಪೊಲೀಸ್ ಇದರಲ್ಲಿ ಕಸ್ಟಡಿನಲ್ಲಿ ತಗೊಂಡೋಗಿ ಕೋರ್ಟ್ಗೆ ಇವತ್ತು ಹಾಜರುಪಡಿಸ್ತಾರೆ ಅಂತ ಗೊತ್ತಾಯಿತು. ಅವರಿಗೆ ಬೇಲ್ ಕೊಡ್ತಾರಾ ಇಲ್ಲ ಅವ್ರನ್ನ ಕಸ್ಟಡಿಗೆ ತಗೋತಾರಾ ಇನ್ನೂ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಗೊತ್ತಾಗಿಲ್ಲ. ಇದು ಒಂಥರ ಹೆಂಗಾಗಿದೆ ಹೆಂಗಂದರೆ, ತಪ್ಪು ಮಾಡ್ತಾಯಿರೋ ಪೊಲೀಸ್ನವರು ಹುಡುಕ್ತಾ ಇರು. ಎಷ್ಟು ದಿನ, ಹದಿಮೂರು ದಿವಸ ಹದಿನಾಲ್ಕು ದಿವಸ ತಗೊಂಡ್ರು ಇದನ್ನೀಗ ಹುಡ್ಕೋಕ್ಕೆ ಅವ್ರನ್ನೀಗ. ಅರ್ಥ ಆಯ್ತಾ? ಯಾಕೆ? ಯಾಕೆಂದರೆ ಅವ್ರದ್ದೇ ಆಡಳಿತ ಪಕ್ಷ, ಅವ್ರದ್ದೇ ಆಡಳಿತ ಪಕ್ಷ ಆಗಿರೋದ್ರಿಂದ ಯಾಕೆ ಹುಡುಕ್ಬೇಕು? ನಿಧಾನಕ್ಕೆ ಹುಡ್ಕೋಣ ಬಿಡಿ. ಮತ್ತು ಅದನ್ನ ಕೇಸ್ನೀಗ ವಜಾ ಆಗೋಕ್ಕೆ ಹಾಕಿದ್ರು, ಅದು ಆಗಲಿಲ್ಲ. ಬೇಲ್ ತಗೊಳಕ್ಕೆ ನೋಡಿದ್ರು, ಬೇಲು ಆಗಲಿಲ್ಲ. ಈಗ ಅವರು ಇನ್ನು ವಿಧಿ ಇಲ್ಲ ಹಂಗಂತೇಳಿ ಕರ್ಕೊಂಬಂದು ಇವಾಗ ಶರೆಂಡರ್ ಮಾಡಿದ್ದಾರೆ. ಇದು ಒಂಥರ ಚೆನ್ನಾಗಿದೆ. ಮತ್ತು ರಾಮ್ಜಿ ರಾಮ್ಜಿ ಬಿಲ್ನಿಗ, ನೆರೆಗಾ ಬಿಲ್ನಿಗ ಇವರು ಈಗ ಏನು ಮಾ ಏನು ಹೇಳ್ತಾ ಇದ್ದಾರೆ, ಗ್ರಾಮ ಗ್ರಾಮಗಳಲ್ಲೂ ನಾವು ಮಹಾತ್ಮ ಗಾಂಧಿ ಗ್ರಾಮ ಅಂತ ಬೋರ್ಡ್ ಹಾಕ್ತೀವಿ ಹಂಗಂತ. ಮತ್ತು ಐದು ಕಿಲೋಮೀಟ್ರು ತಾಲೂಕಲ್ಲಿ ಐದು ಕಿಲೋಮೀಟ್ರು ಚಳುವಳಿ ಮಾಡ್ತೀವಿ ನಡ್ಕೊಂಡು ರಾಮ್ಜಿಗೆ ವಿರೋಧವಾಗಿ ನೆರೆಗ ಅಂತ ಮತ್ತೆ ಮಾ ಇದನ್ನಿಗೇನು ಮಹಾತ್ಮ ಗಾಂಧಿ ನೆರೆಗ ಅಂತ ಹೇಳಬೇಕು ಅಂತ. ಹಿಂದೆ ಮಹಾತ್ಮ ಗಾಂಧಿದು ನೆರೆಗ ಇರಲಿ, ನೆಹರು ನೆಹರು ನೆರೆಗ ಅಂತ ಇತ್ತಲ್ಲ, ಆವಾಗ ಯಾಕೆ ಮಾತು ಮಾಡಲಿಲ್ಲ ಇವರು? ಯಾಕೆ ಆವಾಗ ಅವರು ಇವ್ರ ಪಕ್ಷದವ್ರಿಗೆ ಹೆಸರಿತ್ತಲ್ಲ ಅದಕ್ಕೆ ಅಲ್ವಾ? ಆವಾಗೇನು ಗೊತ್ತಿರಲಿಲ್ಲ ಇವ್ರಿಗೆ ಪಾಪ. ಅಲ್ಲ ರೀ, ಅದು ಆವಾಗ ಆವಾಗ ಪ್ರತಿ ಕಾಲ ಕಾಲಕ್ಕೆ ಏನು ಬದಲಿ ಮಾಡಬೇಕು ಮಾಡ್ಕೊತಾರೆ. ಅದಕ್ಕೇನು ಹೊಸ ಇದನ್ನು ಏನು ಸೇರಿಸ್ಬೇಕೋ ಸೇರಿಸ್ತಾರೆ. ಅದರಲ್ಲೇನು ತಪ್ಪುಗಳಾಗಿದೆಯೋ ಅದು ತಿದ್ದಿ ಮೊದಲಿಗಿಂತ ಇರ್ತಕ್ಕಂಥದ್ದನ್ನ ಈಗ ಸರಿ ಮಾಡೋಕ್ಕೆ ಏನು ಮಾಡಬೇಕೋ ಅದನ್ನು ದಾರಿ ಮಾಡ್ತಾರೆ. ಅದೇ ಒಂದು ದೊಡ್ಡ ವಿಷಯನಾ? ಅಲ್ಲ ಸಿದ್ದರಾಮಯ್ಯ ಅವರೇ, ನಿಮಗೂ ಐವತ್ತು ವರ್ಷ ರಾಜಕಾರಣ ಮಾಡಿದ್ದೀರ, ಐವತ್ತು ವರ್ಷದಲ್ಲಿ ಏನು ತಿಳ್ಕೊಂಡ್ರಿ ಏನು ತಿಳ್ಕೊಂಡ್ರಿ ಹೇಳಿ ನೀವು? ಒಟ್ನಲ್ಲಿ ರಾಹುಲ್ ಗಾಂಧಿನಿಗೆ ಮೆಚ್ಚಿಸ್ಬೇಕು, ರಾಹುಲ್ ಗಾಂಧಿ ಮೆಚ್ಚಿಸಿ ಈ ಇನ್ನೆರಡೂವರೆ ವರ್ಷ ನಾನು ಕಂಪ್ಲೀಟ್ ಮಾಡಬೇಕು ಅಂತ. ಆದರೆ ಅವ್ನು ಬಿಡಲ್ಲ. ನಿಮ್ಮ ಜೊತೆ ಪಕ್ಕದಲ್ಲಿ ಕೂತವ್ರಲ್ಲ, ಈಗ ಪೇಟ ಕಟ್ಟಿದ್ರಲ್ಲ, ನಿಮಗೆ ಕಟ್ತಾರೆ ಒಂದು ದಿವಸ ಪೇಟ, ಅವರೇ ಕಟ್ತಾರೆ ನೋಡಿ, ಯಾವಾಗ ಗೊತ್ತಾಗುತ್ತೆ ನಿಮಗೆ ಪೇಟನೀಗ. ಹಾಂ, ಡಿ ಕೆ ಶಿವಕುಮಾರ್ ಕಟ್ಟೆ ಕಟ್ತಾರೆ. ಅವರು ಯಾವ ರೀತಿ ಕಟ್ಟೋದು ಅಂತ ಈಗ ಟ್ರೈನಿಂಗ್ ತೊಗೊಂಡವ್ರೆ ನಿಮ್ಮ ಹತ್ರನೇ. ನಿಮ್ಮ ಹತ್ರ ಟ್ರೈನಿಂಗಲ್ಲಿ ಅವರು ನಿಮಗೆ ಈ ಪೇಟ ಕಟ್ತಾರೆ. ಯಾವಾಗ ಕಟ್ತಾರೆ, ಹೆಂಗೆ ಕಟ್ತಾರೆ ಗೊತ್ತಿಲ್ಲ. ಹಾಂ, ಇಷ್ಟು ಈ ಥರ ವಿಷಯಗಳಾಗಿದೆ. ಮತ್ತು ಈ ಪತ್ರಕರ್ತರು, ಟಿ ವಿಯವರು ಅವರು ಅಷ್ಟೇ ಭಾಳ ಏನು ಗೊತ್ತಾ, ತುಂಬ ಹಗುರವಾಗಿ ಹೇಳ್ತಾರೆ ಈ ನೆರೆಗಾ ವಿಷಯದಿಂದ. ನೆರೆಗಾ ವಿಷಯ ಹೇಳಿರೋದು ಸೆಂಟ್ರಲ್ ಗೌರ್ಮೆಂಟ್ ತಪ್ಪು ಮಾಡ್ತಾಯಿದೆ, ಕಾಂಗ್ರೆಸ್ ಗೌರ್ಮೆಂಟು ಸರಿ ಮಾಡ್ತಾಯಿದೆ ಅಂತ. ಅಲ್ಲಪ್ಪ, ಎಂಬತ್ತು ವರ್ಷದ ತೊಂಬತ್ತು ಎಂಬತ್ತಾರು ಎಂಬತ್ತೇಳು ವರ್ಷ ಆಯಿತು ಹೆಚ್ಚು ಕಡಿಮೆ ಸ್ವತಂತ್ರ ಬಂದು. ಎಂಬತ್ತೇಳು ವರ್ಷದಿಂದ ಏನು ಕಡ್ದು ಕಟ್ಟಾಕಿದ್ರೆ ಬಿ ಜೆ ಪಿಯವರು, ಇವರು ಕಾಂಗ್ರೆಸ್ನವರು? ಬಿ ಜೆ ಪಿಯವ್ರು ಬಂದು ಈಗ ಹನ್ನೆರಡು ವರ್ಷನ ಹದಿಮೂರು ವರ್ಷನ ಆಯಿತು. ಹದಿಮೂರು ವರ್ಷದಲ್ಲಿ ಏನು ಮಾಡಬೇಕು? ಹತ್ತು ಹನ್ನೊಂದು ವರ್ಷ ಹನ್ನೊಂದು ವರ್ಷ ಚಿಲ್ಲರೆ, ಹನ್ನೊಂದು ವರ್ಷದಲ್ಲಿ ಏನು ಮಾಡಬೇಕು ಅದನ್ನು ಮಾಡವ್ರೆ. ಅದು ನಿಮ್ಗೆ ಹಿಡಿಸಿಲ್ಲ ಹಂಗಂತಂದರೆ ಎಲ್ಲ ಹಿಡಿಸ್ಬೇಕು ಅಂತ ಏನೂ ಇಲ್ಲ, ಅದು ಬದಲಿ ಆಗ್ತಾ ಇರ್ತದೆ ಕಾಲ ಕಾಲಕ್ಕೆ, ಕಾಲ ಕಾಲಕ್ಕೆ ಬದಲಿ ಆಗುತ್ತೆ. ಮತ್ತು ನಾವುಗಳನ್ನು ಕೂಡ ಅದನ್ನೀಗ ಸ್ಪಂದನ ಮಾಡಬೇಕು, ಅದ್ರ ಜೊತೆಯಲ್ಲಿ ನಾವು ಹೋಗಬೇಕು. ಅದು ಏನಾಗಿದೆ ಅಂತ ಕಾರ್ಯಕ್ರಮ ಆದರೆ ತಾನೇ ಅದು ಗೊತ್ತಾಗುತ್ತೆ, ಏನಾಯಿತು, ಪಬ್ಲಿಕ್ಗೆ ತೊಂದರೆ ಆಯಿತಾ, ಅನಾನುಕೂಲ ಆಯಿತಾ ಅಂತ. ಆವಾಗ ನೀವು ಹೋರಾಟ ಮಾಡಿದ್ರೆ ಹೌದು ನೀವು ಮಾಡ್ತಾ ಇರೋದು ಸರಿ ಇಲ್ಲ ಹಂಗಂತ. ಹೆಂಗೆ ಮಾಡಬೇಕು ಅಂತಲೂ ಹೇಳಕ್ಕೆ ತಾಕತ್ತಿಲ್ಲ ಸಿದ್ದರಾಮಯ್ಯ ನಿನಗೆ. ಆ ಹೆಸರನ್ನ ವಿರೋಧ ಮಾಡ್ತಾಯಿದ್ದೀರ, ಆ ಕಾರ್ಯಕ್ರಮ ಅಲ್ಲ ವಿರೋಧ ಮಾಡ್ತಾ ಇರೋದು ನೀವು ಕಾಂಗ್ರೆಸ್ನವರು. ಕಾರ್ಯಕ್ರಮ ಏನು ಅಂತ ನಿಮಗೆ ಗೊತ್ತಿರಲ್ವಲ್ಲ, ಅದು ಅಲ್ಲಿಂದ ದುಡ್ಡು ಕಳಿಸಿದಾಗ ಗೊತ್ತಾಗುತ್ತೆ ಅವ್ರವ್ರ ಖಾತೆಗೆ, ಅವ್ರವ್ರ ಬ್ಯಾಂಕ್ಗೆ ಆ ದುಡ್ಡು ಹೋದ್ಮೇಲೆ ಓ ಇದಾ ಹಂಗಂತ ನಿಮ್ಗೆ ಗೊತ್ತಾಯ್ತದೆ.
ಬಿಟ್ಟರೆ ಬೇರೆ ಏನೂ ಇಲ್ಲ. ಇಲ್ಲ ಇಲ್ಲ ಹಿಂಗಲ್ಲ ಹಿಂಗೆ ಮಾಡಬೇಕು ಅಂತ ಏನಾದ್ರೂ ಒಂದು ನಿರ್ಣಯ ತಗೊಂಡಿದ್ದೀರಾ? ಅದಕ್ಕೆ ಅದರ ಬಗ್ಗೆ ಏನಾದ್ರು ಚಿಂತನೆ ಮಾಡಿದ್ದೀರಾ? ಇಲ್ಲ, ಇವತ್ತೇನೋ ಹೋಗ್ಬಿಟ್ಟು ಅಲ್ಲಿ ಧರಣಿ ಮಾಡಿಬಿಟ್ಟು ರಾಜ್ಯಪಾಲರಿಗೆ ನಾವು ಇದನ್ನು ಕೊಟ್ಬಿಟ್ರೆ ಸರಿಯಾಗ್ಬಿಡುತ್ತೆ ಅಂತನಾ? ರಾಜ್ಯಪಾಲರಿಗೆ ಕೊಡುವಾಗ ಏನು ಕೊಡ್ತೀರಾ? ಏನಂತ ಕೊಡ್ತೀರಾ? ನೆರೆಗಾ ಅಂತ ಹೆಸರಿಟ್ಟಿದ್ರೆ ಸರಿ ಇಲ್ಲ ಅಂತ ಕೊಡ್ತೀರಾ. ಅದ್ರ ಒಳಗಡೆ ಇರೋ ಕಾರ್ಯಕ್ರಮ ಏನು? ಅದ್ರ ಬಗ್ಗೆ ಗೊತ್ತಾಗಬೇಕಲ್ಲ. ಅದು ತಿಳುವಳಿಕೆ ಮಾಡಿ ಪಬ್ಲಿಕ್ ಕೇಳಿ, ಹಿಂಗೆ ತಪ್ಪು ಮಾಡಿದ್ದಾರೆ, ಈ ತಪ್ಪನ್ನೀಗ ನಾವು ಸರಿ ಮಾಡೋಕೆ ಹೊರಟಿದ್ದೀವಿ, ಇದು ನಿಮಗೆ ಇಷ್ಟನೋ ಇಲ್ವೋ ಅಂತ ಅದನ್ನು ಹೇಳಲ್ಲ. ಹಾಂ, ಏನೇನು ಟೋಪಿ ಹಾಕಬೇಕು, ಯಾವ್ಯಾವ ರೀತಿ ಟೋಪಿ ಹಾಕಬೇಕು. ಇವತ್ತು ಟೋಪಿ ಬೇಡ ಅಂತ ಪೇಟ ಕಟ್ಕೊಂಬಿಟ್ಟಿದ್ದೀರ ಎಲ್ಲರೂ. ಒಳ್ಳೆಯದೇ ಆಯಿತು ಬಿಡಿ, ಹಿಂಗೆ ಹಿಂಗೆ ಇರಿ ಇನ್ಮೇಲೆಲ್ಲ ಪೇಟ ಕಟ್ಕೊಂಡೆ. ಹಾಂ, ಆವಾಗ ಅಟ್ಲೀಸ್ಟು ಜನರಿಗೆ ನೀವು ಮಾಡ್ತಕ್ಕಂಥ ಕುಚೇಷ್ಟೆಗಳೆಲ್ಲ ಕಣ್ಣಾರೆ ಕಾಣ್ತವೆ. ಅರ್ಥ ಆಯ್ತಾ? ಇಷ್ಟು ಹೇಳಿ ನಾನು ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ನಾನು ಇವಾಗ ಈ ಮಾತಿಗೆ ಇಲ್ಲಿ ಮುಗಿಸ್ತೀನಿ. ನನಗೆ ಶೇರ್ ಮಾಡಿ ಮತ್ತು ಇನ್ನೊಂಚೂರು ಮುಂದೆ ಹೋಗೋಕ್ಕೆ ದಾರಿ ಮಾಡಿಕೊಡಿ ಅಂತ ಕೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.